ಹಾಯ್ ಹಲೋ ನಮಸ್ಕಾರ, Vijay Shali ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೀಟ್ರೂಟ್ಲಿಂದ ಸಾಂಬಾರನ್ನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಬೀಟ್ರೂಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಸ್ಕಿನ್ಗೆ, ಹೇರ್ಗೆ. ನಮ್ಮ ದೇಹದಲ್ಲಿ ಕಬ್ಬಿಣಾಂಶ ಕಮ್ಮಿ ಆದಾಗ, HB content ಕಮ್ಮಿ ಆದಾಗ ಡಾಕ್ಟರ್ನು ಸಜೆಸ್ಟ್ ಮಾಡ್ತಾರೆ ರೀ ಬೀಟ್ರೂಟ್ ತಿನ್ಬೇಕಂತ ಹೇಳಿ. ಹಾಗಾಗಿ ನಾನು ಇವತ್ತು ಆರೋಗ್ಯಕವಾಗಿರಲಿ ಅಂತ ಹೇಳಿ ಸಾಂಬಾರನ್ನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ಅದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಬೀಟ್ರೂಟ್ನ ಹಾಕ್ಕೋತೀನಿ ರೀ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೋತೀನಿ ರೀ. ಒಂದು 10 ಕಾಳು ಮೆಣಸು ತೊಗೊಂಡಿದ್ದೀನಿ ರೀ, ಅದನ್ನು ಹಾಕ್ಕೋತೀನಿ. ಒಂದು ಅರ್ಧ ಇಂಚು ಶುಂಠಿ ಹಾಕ್ಕೋತೀನಿ. ಒಂದು ಸ್ವಲ್ಪ ಜೀರಿಗೆ ಹಾಕ್ಕೋತೀನಿ ರೀ. ನಾ ಇಲ್ಲಿ 3 ಹಸಿ ಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೋತೀನಿ ರೀ. ಇವು ಖಾರ ಇಲ್ಲ, ನೀವು ಖಾರಕ್ಕೆ ನೀವು ತಕ್ಕಂಗೆ ನೋಡಿಕೊಂಡು ಹಾಕೋರಿ. ಹುಣಸೆಹಣ್ಣು ಹಾಕ್ಕೋತೀನಿ ರೀ. ಇದನ್ನೆಲ್ಲ ರುಬ್ಕೊಂಡು ಬರ್ತೀನಿ ರೀ. ಸಣ್ಣದಾಗಿ ರುಬ್ಕೊಂಬಂದು ನೋಡ್ರಿ. ಈಗ 1-2 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೋತೀನಿ ರೀ. ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡೀನಿ ರೀ. ಒಂದು ಸ್ವಲ್ಪ ಜೀರಿಗೆ ಹಾಕ್ಕೋತೀನಿ ರೀ. ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಕ್ಕೋತೀನಿ ರೀ. ಪೂರ್ತಿ ಕುಟ್ಟಬೇಡ್ರಿ, ಒಂದು ಸ್ವಲ್ಪ ಜಜ್ಕೋರಿ, ಅಂದ್ರೇ ಟೇಸ್ಟ್ ಚೆನ್ನಾಗಿ ಬರ್ತದೆ. ಒಂದು 3-4 ಕರ್ಬೇವು ಹಸಿರು ಹಾಕ್ಕೋತೀನಿ ರೀ. ರುಬ್ಬಿಟ್ಕೊಂಡಿದ್ವಲ್ರಿ ಬೀಟ್ರೂಟ್, ಅದನ್ನು ಹಾಕೋತೀನಿ ರೀ. ಹಸಿ ವಾಸನೆ ಹೋಗೋವರೆಗೂ ಇದನ್ನು ಒಂದು ಸ್ವಲ್ಪ ಹುರ್ಕೋತೀನಿ ರೀ. ಅದೇ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಹಾಕೋತೀನಿ ರೀ. ನೀರ ನೀವು ನೋಡಿ ಹಾಕೋರಿ. ನೋಡಿರಿ, ತಿಳಿಬೇಕಾದ್ರೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ನೀರು ಹಾಕೋರಿ, ಗಟ್ಟಿ ಬೇಕಾದ್ರೆ ಒಂದು ಸ್ವಲ್ಪ ಕಮ್ಮಿ ಹಾಕೋರಿ. ನೋಡಿ ನೀವು ನೀರನ್ನ ಅಡ್ಜಸ್ಟ್ ಮಾಡ್ಕೋರಿ. ನಾನು ಅಷ್ಟು ಗಟ್ಟಿನೂ ಮಾಡಿಲ್ಲ, ಅಷ್ಟು ತೆಳುವೂ ಮಾಡಿಲ್ಲ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಅರ್ಧ ಸ್ಪೂನಾಗಷ್ಟು ಅರ್ಶಿನ ಪುಡಿನ ಹಾಕೋತೀನಿ ರೀ. ನೋಡಿರಿ, ಸಾಂಬಾರು ರೆಡಿ ಆಗ್ಯದ. ಬೇಳೆ ಸಾಂಬಾರು ತಿಂದು ಬೋರ್ ಆದಾಗ ಈ ರೀತಿ ನೀವು ಸಾಂಬಾರು ಮಾಡ್ಕೋಬೋದು. 10 ನಿಮಿಷದಲ್ಲಿ ಬೇಗನೆ ರೆಡಿ ಆಗುತ್ತೆ. ಬೇಳೆ ಕುದಿಸೋದು ಬೇಡ, ರುಬ್ಬೋದು ಬೇಡ, ಏನೂ ಬೇಡ. 10 ನಿಮಿಷದಲ್ಲಿ ಬೇಗನೆ ರೆಡಿ ಆಗುತ್ತೆ ಮತ್ತು ಹೆಲ್ದಿಯಾಗಿಯೂ ಇರುತ್ತಲ್ರಿ. ಈಗ ಇದನ್ನು 2 ನಿಮಿಷ ಕುದಿಸ್ಕೋರಿ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ರೀ. ಬೀಟ್ರೂಟ್ಲಿಂದ ಮಾಡಿದ್ರಿಂದ ಸ್ವೀಟ್ ಸ್ವೀಟ್ ಇರ್ತದ ಅಂತಾರೆ, ಹಾಗೇನಿಲ್ರಿ, ತುಂಬ ಚೆನ್ನಾಗಾಗುತ್ತೆ. ನಾವು ಮೆಣಸು ಜೀರಿಗೆ ಎಲ್ಲ ಹಾಕಿರೋದ್ರಿಂದ ಇದೇನು ಸ್ವೀಟ್ ಸ್ವೀಟ್ ಆಗಂಗಿಲ್ಲ, ತುಂಬ ಟೇಸ್ಟಿಯಾಗಿ ಆಗುತ್ತೆ ರೀ. ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡ್ರನ್ನ ಹಾಕೋತೀನಿ ರೀ. ನೀವು ಬೇಕಾದ್ರೆ ಹಾಕ್ಬೋದು ರೀ, ಬೇಡಾದ್ರೆ ಸ್ಕಿಪ್ ಮಾಡ್ಬೋದು ರೀ. ಹಾಗೇನು ತಿನ್ನೋಕೆ ಚೆನ್ನಾಗಿರ್ತದೆ ರೀ. ಕೆಮ್ಮ ನೆಗಡಿ ಬಂದಿರ್ತೈತೆ ನೋಡ್ರಿ, ಅವಾಗೆಲ್ಲ ಬಾಯಿ ಕೆಟ್ಟಿರ್ತದ. ಆಗ ಈ ರೀತಿ ಖಾರ ಖಾರವಾಗಿ ತಿಂದ್ರೆ ಒಂಥರ ಟೇಸ್ಟ್ ಅನ್ನಿಸ್ತದ. ಒಂದ್ಸಲ ನೀವು ಈ ರೀತಿ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈಗ ನಾನು ಈ ಸಾಂಬಾರನ್ನ ಅನ್ನದ ಜೊತೆ ಸರ್ವ್ ಮಾಡ್ತೀನಿ ರೀ. ಬಿಸಿ ಬಿಸಿ ಆಗಿರೋಂಥ ಬೀಟ್ರೂಟ್ ಸಾಂಬಾರು ರೆಡಿ ಆಗೈತ್ರಿ. ಈಗ ಇದಕ್ಕೊಂದು ಸ್ವಲ್ಪ ಮೇಲೆ ತುಪ್ಪ ಹಾಕೊಂಡ್ರಿ ತುಂಬ ಟೇಸ್ಟಿಯಾಗಿರುತ್ತೆ ರೀ, ಹೆಲ್ದಿಯಾಗಿರುತ್ತೆ. ಒಮ್ಮೆ ಈ ರೀತಿ ನೀವು ಟ್ರೈ ಮಾಡಿ ನೋಡಿರಿ.